ಕಡೆ ಪಾಕಿಸ್ತಾನದಲ್ಲಿ ಮೂವತ್ತೆರಡು ಪರ್ಸೆಂಟ್ ಹಿಂದೂಗಳಿದ್ದದ್ದು ಭಾರತದಿಂದ ಪಾಕಿಸ್ತಾನ ವಿಭಜನೆಗೊಂಡಾಗ ಈಗ ಅದು ಎರಡೂವರೆ ಪರ್ಸೆಂಟ್ ಬಂದು ನಿಂತಿದೆ. ಬಾಂಗ್ಲಾದಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದದ್ದು ಈಗ ಎರಡು ಪರ್ಸೆಂಟ್ ಹಿಂದೂಗಳಿಗೆ ಬಂದು ನಿಂತಿದೆ. ಅಂದರೆ ಅವರ ಒಳಿತಿಗಾಗಿ ಧರ್ಮದ ಆಧಾರದಲ್ಲಿ ದೇಶವನ್ನು ವಿಭಜನೆ ಮಾಡಲಿಕ್ಕೆ ಅವರೇ ಕಾರಣರು. ಆದರೆ ಸಂಪೂರ್ಣವಾಗಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡ್ಕೋಬೇಕು ಅಂತ ಅಂಬೇಡ್ಕರ್ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಹೇಳಿದಾಗ ನೆಹರು ಅವರು ಒಪ್ಪಲಿಲ್ಲ, ಗಾಂಧಿ ಒಪ್ಪಲಿಲ್ಲ. They are our brothers ಅನ್ನುವಂಥವರೆಲ್ಲ ಎಲ್ಲಿ ಹೋದರು? ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಭಾಷಣ ಬಿಗಿಯುವ ಆಡಳಿತಾತ್ಮಕ ವ್ಯವಸ್ಥೆಯ ಒಳಗಿನ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲೋಗಿದ್ದಾರೆ? ಪ್ರತಿಯೊಬ್ಬ ಹಿಂದೂಗಳು ಇದನ್ನು ಯೋಚನೆ ಮಾಡಬೇಕು. ಬಹುಸಂಖ್ಯಾತರಾಗಿ ನಾವಿಲ್ಲಿಯ ಮೂಲ ನಿವಾಸಿಗಳಾಗಿ, ಇದೇ ನೆಲದ ಮಕ್ಕಳಾಗಿ ನಮ್ಮ ಆಚರಣೆಗೆ, ನಮ್ಮ ಒಂದು ನಂಬಿಕೆ, ಪೂಜೆ, ಪುನಸ್ಕಾರ, ಮೆರವಣಿಗೆ, ರಥಯಾತ್ರೆ ಇಂಥದಕ್ಕೆ ಇಲ್ಲಿ ಅವಕಾಶ ಇಲ್ಲ ಅಂತ ಆದರೆ ಅದರ ಮೇಲೂ ಕಲ್ಲೆಸೆತ, ಅದನ್ನು ಭಂಗಗೊಳಿಸುವ ಕೆಲಸವನ್ನ ಈ ಅಲ್ಪಸಂಖ್ಯಾತರು ಅಂತ ಘೋಷಿಸಿಕೊಂಡವರು ಮಾಡ್ತಾರೆ ಅಂತ ಆದರೆ ನಾವು ಬಹುಸಂಖ್ಯಾತರಾದವರು ಏನ್ ಮಾಡಬೇಕು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಈ ದೇಶದಲ್ಲಿ ಎಂಬತ್ತೆಂಟು ಪರ್ಸೆಂಟು ಹಿಂದೂಗಳಿದ್ದಾರೆ. ಉಳಿದ ಜನಸಂಖ್ಯೆಯ ಪ್ರಮಾಣ ಎಷ್ಟು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಆದರೆ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ನರಮೇಧ ನಡೀತದೆ. ತ್ರೀ ಸೆವೆಂಟಿಯನ್ನ ಅಬ್ರೋಗೇಟ್ ಮಾಡುವ ಮೊದಲು ಕಾಶ್ಮೀರದಲ್ಲಿ ತೊಂಬತ್ತರ ದಶಕದಲ್ಲಿ ಎಂಥ ಜೆನೋಸೈಡ್ ನಡೀತು ಅನ್ನೋದ್ರ ಬಗ್ಗೆ ಕಾಶ್ಮೀರಿ ಫೈಲ್ಸನ್ನು ನೋಡಿದಿರಿ. ಕೇರಳದಲ್ಲಿ ಇವತ್ತಿಗೂ ಏನು ನಡೀತಾ ಇದೆ ಆರ್ ಎಸ್ ಎಸ್ ಕಾರ್ಯಕರ್ತರ ಮೇಲೆ ಮತ್ತು ಹಿಂದೂಗಳ ಮೇಲೆ ಅನ್ನುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಇಡೀ ದೇಶದಲ್ಲಿ ಎಲ್ಲಿಯೂ ಮುಸ್ಲಿಂ ಅವರ ಧರ್ಮದ ಆಚರಣೆ ನಡೆಯುವ ಅಥವಾ ಮಕ್ಕಾ ಮದೀನಕ್ಕೆ ಹೊರಟಂತ ಯಾವುದೋ ಒಂದು ಪ್ರೊಸೆಷನ್ನ ಮೇಲೋ ಅವರ ಯಾವುದೇ ಹಬ್ಬ ಹರಿದಿನಗಳ ಮೇಲೋ ಎಲ್ಲೂ ಕಲ್ಲು ತೂರಾಟ ನಡೆಯುವುದಿಲ್ಲ, ಎಲ್ಲೂ ಹೇಸಿಗೆಯನ್ನು ಎರಚುವ ಕೆಲಸ ನಡೆಯುವುದಿಲ್ಲ. ಆದರೆ ಅದೇ ನಮ್ಮ ಗಣೇಶ ಚತುರ್ಥಿಯ ಮೆರವಣಿಗೆ ಇರಬಹುದು, ಅಥವಾ ಓಂ ಶಕ್ತಿ ಮಾಲಾಧಾರಿಗಳ ಮೆರವಣಿಗೆ ಇರಬಹುದು, ಅಯ್ಯಪ್ಪ ಸ್ವಾಮಿಯ ಒಂದು ಮಾಲೆ ಹಾಕಿದಂಥವರ ಕಾರ್ಯಕ್ರಮ ಅಥವಾ ಅವರ ಇರುವ ಪ್ರದೇಶ ಇರಬಹುದು, ಅಲ್ಲಿ ಕಲ್ಲು ತೂರುವ, ಬೆಂಕಿ ಹಾಕುವ ಅಥವಾ ಕೊಳಚೆ ನೀರನ್ನು ಎಚೆ ಎರಚುವ, ಎಂಜಲನ್ನು ಉಗಿಯುವ ಈ ಥರದ ಹೇಯ ಕೃತ್ಯ ನಿರಂತರವಾಗಿ ನಡೀತಾ ಇದೆ ಅಂತ.
ಅದಕ್ಕೆ ಲಂಗು ಲಗಾಮಿಲ್ಲ. ಒಂದು ಕಡೆ ಪಾಕಿಸ್ತಾನದಲ್ಲಿ ಮೂವತ್ತೆರಡು ಪರ್ಸೆಂಟ್ ಹಿಂದೂಗಳಿದ್ದದ್ದು ಭಾರತದಿಂದ ಪಾಕಿಸ್ತಾನ ವಿಭಜನೆಗೊಂಡಾಗ ಈಗ ಅದು ಎರಡೂವರೆ ಪರ್ಸೆಂಟ್ ಬಂದು ನಿಂತಿದೆ. ಬಾಂಗ್ಲಾದಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದದ್ದು ಈಗ ಎರಡು ಪರ್ಸೆಂಟ್ ಹಿಂದೂಗಳಿಗೆ ಬಂದು ನಿಂತಿದೆ. ಅಂದ್ರೆ ಅವರ ಒಳಿತಿಗಾಗಿ ಧರ್ಮದ ಆಧಾರದಲ್ಲಿ ದೇಶವನ್ನ ವಿಭಜನೆ ಮಾಡಲಿಕ್ಕೆ ಅವರೇ ಕಾರಣರು. ಆದರೆ ಸಂಪೂರ್ಣವಾಗಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡ್ಕೋಬೇಕು ಅಂತ ಅಂಬೇಡ್ಕರ್ ಮತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ ಹೇಳಿದಾಗ ನೆಹರು ಅವರು ಒಪ್ಪಲಿಲ್ಲ, ಗಾಂಧಿ ಒಪ್ಪಲಿಲ್ಲ. ಅವರಿಗೆ ಪ್ರತ್ಯೇಕ ರಾಷ್ಟ್ರವನ್ನು ಕೊಟ್ಟೆವು, ಅಳಿದು ಉಳಿದವರು ಇಲ್ಲಿ ಉಳಿದ್ರಲ್ಲ, ಅವರಿಂದ ಇವತ್ತು ಭಾರತದಲ್ಲಿ ಬಹುಸಂಖ್ಯಾತರೇ ತಮ್ಮ ಧಾರ್ಮಿಕ ಆಚರಣೆ, ತಮ್ಮ ಅಸ್ತಿತ್ವ, ತಮ್ಮ ಸನಾತನ ಧರ್ಮ, ತಮ್ಮ ಅಸ್ಮಿತೆ ಇವನ್ನ ಕಾಪಾಡಿಕೊಳ್ಳುವುದಕ್ಕೆ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಬಡ ಬಹುಶಃ ಇಡೀ ಪ್ರಪಂಚದಲ್ಲಿ ಬಹುಸಂಖ್ಯಾತರ ಮೇಲೆ ಅಲ್ಪಸಂಖ್ಯಾತರು ದಾಳಿ ಮಾಡ್ತಾ ಇರುವಂಥದ್ದು ಅದು ಭಾರತದಲ್ಲಿ ಮಾತ್ರ. ಅದಕ್ಕೆ ವೋಟ್ ಬ್ಯಾಂಕಿನ ರಾಜಕಾರಣ ಕಾರಣ. ಮಾತಿಗೆ ಸಂವಿಧಾನ, ಹೆಸರೆತ್ತರಿದ ಸಂವಿಧಾನ, ಆದರೆ ನಮಗೆ ಧಾರ್ಮಿಕ ಹಕ್ಕು ಅಂತ ಅವರು ಏನು ಕೂಗಾಡ್ತಾರೆ ವಕ್ಫ್ ಕಾಯ್ದೆ ಇನ್ನೊಂದು ಮಗದೊಂದು ಬಂದಾಗ, ಅದೇ ನಮಗೆ ಧಾರ್ಮಿಕ ಹಕ್ಕುಗಳು ಇಲ್ಲ, ಧಾರ್ಮಿಕ ಆಚರಣೆ ಮಾಡುವ ಸ್ವಾತಂತ್ರ್ಯವೂ ಇಲ್ಲ. ನಮಗೆ ಸರಿಯಾದಂಥ ಒಂದು ಸಾರ್ವಜನಿಕ ನೆಲೆಯಲ್ಲಿ ನಮ್ಮದೇ ಆದಂಥ ಒಂದು ಆಚರಣೆಯನ್ನ ಸುಗಮವಾಗಿ ನಿಶ್ಚಿಂತೆಯಿಂದ ಯಾವುದೇ ಭಯ ಭೀತಿ ಇಲ್ಲದೇನೆ ಮಾಡುವಂಥ ಒಂದು ಸಾಧ್ಯತೆ ನಮಗಿಲ್ಲ. ಅಂತ ಯೋಗ್ಯತೆಯನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಇಂಥ ದುರಂತಕ್ಕೆ ಸಾಕ್ಷಿಯಾದದ್ದು ನಿನ್ನೆ ಎಂಟು ಗಂಟೆಗೆ ಜೆ ಜೆ ಆರ್ ನಗರ, ಜಗಜೀವನ್ ರಾಮ್ ನಗರ ನಗರ ಜಗಜೀವನ್ ರಾಮ್ ನಗರ ಅಂತಂದ್ರೆ ಅದು ನಮ್ಮ ಜಮೀರ್ ಅಹಮದ್ ಅವರ ಕ್ಷೇತ್ರ, ಚಾಮರಾಜಪೇಟೆ. ಅಲ್ಲಿ ಓಂ ಶಕ್ತಿ ಮಾಲಾಧಾರಿಗಳು, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಅವರ ಒಂದು ಆಚರಣೆಯನ್ನ ಮಾಡ್ತಾ ಅವರ ಪಾಡಿಗೆ ಅವರು ಧಾರ್ಮಿಕವಾಗಿ ರಥವನ್ನ ಎಳೆತಾ ಹೋಗ್ತಾ ಇರುವಾಗ ಅಲ್ಲಿ ಒಂದು ಕಡೆ ಹಿಂದೂಗಳ ವಸತಿ, ಇನ್ನೊಂದು ಕಡೆ ಮುಸ್ಲಿಮರ ವಸತಿ, ಮಧ್ಯದಲ್ಲೊಂದು ಕಂಪೌಂಡು, ಈ ರೀತಿಯ ವ್ಯವಸ್ಥೆ ಇದೆ. ಮುಸ್ಲಿಮರು ಎಲ್ಲಿ ವಸತಿಯನ್ನ ಮಾಡಿಕೊಂಡು ವಾಸಿಸ್ತಾ ಇದ್ದಾರೋ ಅಲ್ಲಿಂದ ನೀರು ಬಾಟ್ಲು, ದೊಡ್ಡ ದೊಡ್ಡ ಕಲ್ಲುಗಳು ತೂರಾಡಿದವು. ಮೂರು ಜನ ಮಹಿಳೆಯರು, ಮಕ್ಕಳು, ಅದರಲ್ಲೂ ಅಕ್ಷತಾ ಅನ್ನುವಂಥ ಹುಡುಗಿಯ ತಲೆ ಒಡೆದಿದೆ.
ಇವರೆಲ್ಲರನ್ನ ಆಸ್ಪತ್ರೆ ಸೇರಿಸಲಾಗಿದೆ. ಮತ್ತೆ ಜೆ ಜೆ ಆರ್ ಲಿಮಿಟ್ ಅಲ್ಲಿ ಬರುವಂತ ಪೊಲೀಸ್ ಸ್ಟೇಷನ್ನಲ್ಲಿ ಉಗ್ರವಾದ ಪ್ರತಿಭಟನೆ ನಡೆದಿದೆ. ಆಕ್ರೋಶಗೊಂಡಿದ್ದಾರೆ ಜನ. ಮತ್ತೆ ಪೊಲೀಸರು ನಾವು ಅವರನ್ನ ಕಿಡಿಗೇಡಿಗಳನ್ನ ಬಂಧಿಸ್ತೇವೆ, ನೀವು ಶಾಂತವಾಗಿರಿ ಅಂತ ಹೇಳಿ ಎಂದಿನಂತೆ ತೇಪೆ ಹಚ್ಚುವ ಕೆಲಸವನ್ನ ಮಾಡಿದ್ದಾರೆ. ಯಾವುದೋ ಅಪ್ರಾಪ್ತ ಮೂರು ಜನರನ್ನ ಬಂಧಿಸಿ ಇವರೇ ಕಲ್ತೂರಿದ್ದು ಅನ್ನುವಂಥ ಒಂದು ನರೇಟಿವ್ ಅನ್ನ ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದಾರೆ. ಜಮೀರ್ ಅಹಮದ್ ಬಳ್ಳಾರಿಯಲ್ಲಿ ಅಲ್ಲಿ ಏನು ನಾರಾ ಭರತ್ ರೆಡ್ಡಿಯವರ ಶೂಟೌಟ್ ಪ್ರಕರಣ ಏನಿದೆ, ರಾಜಶೇಖರ್ ಅನ್ನುವರು ಸತ್ತೋಗಿದಾರಲ್ಲ, ಅವ ಆ ಪ್ರಕರಣದಲ್ಲಿ ಬ್ಯುಸಿಯಾಗಿದ್ದಂಥವರು ಸ್ಟೇಷನ್ಗೂ ಭೇಟಿ ಕೊಡ್ಲಿಕ್ಕೆ ಬಂದರು. ಅವರ ವಿರುದ್ಧ ಕೂಡ ಪ್ರತಿಭಟನೆ ಆಗಿದೆ. ಶ್ರೀರಾಮ ಸೇನೆ ಇವರು ಸಂಧಾನಕ್ಕೆ ಬಂದರು, ಈಗ ಪೇ ತೇಪೆ ಹಚ್ಚಲಿಕ್ಕೆ ಬಂದರು ಮತ್ತು ಯಾರು ಕಲ್ಲು ಹೊಡೆದಿದ್ದಾರೋ ಅವರನ್ನೇ ರಕ್ಷಿಸಲಿಕ್ಕೆ ಬಂದಿದ್ದಾರೆ ಅಂತ ಪ್ರತಿಭಟನೆಯನ್ನು ಮಾಡಿದ್ದಾರೆ. ದುರಂತ ಏನು ಅಂತಂದ್ರೆ, ನಾವು ಯಾರಿಗೂ ಕಲ್ಲು ಹೊಡೆಯುವುದಿಲ್ಲ, ನಾವು ಯಾವುದೇ ಪ್ರೊಸೆಷನ್ ಮೇಲೆ ಎಂಜಲು ಉಗಿಯುವುದಿಲ್ಲ, ನಾವು ಯಾವುದೇ ರೀತಿಯ ತಾಪತ್ರಯವನ್ನು ಮಾಡೋದಿಲ್ಲ. ಅಲ್ಲಿಯ ಸ್ಥಳೀಯರು ಹೇಳಿದ್ದನ್ನು ನಿಮಗೆ ಕೇಳಿಸ್ತೇವೆ.
ನಾವು ಪ್ರತಿ ವರ್ಷವೂ ಓಂ ಶಕ್ತಿ ಮಾಲೆ ದಾರ ಮಾಲೆ ಹಾಕ್ಕೊಂಡು ಮೆರವಣಿಗೆ ಹೋಗೇ ಹೋಗ್ತೀವಿ, ಪ್ರತಿ ವರ್ಷವೂ ಹೋಗ್ತೀವಿ. ಈ ವರ್ಷವೇ ಈ ಥರ ಆಗಿರೋದು ನಮಗೆ. ಈ ವರ್ಷ ಹೋಗೋವಾಗ ಯಾರು ಕಿಡಿಗೇಡಿಗಳು ಯಾರೋ ಕಲ್ಲು ಹಾಕಿದ್ದಾರೆ, ಅದು ಬಂದು ನಮ್ಮ ಮಗಳಿಗೆ ಬಿದ್ದಿದೆ. ಅದು ಬಂದು ನಮ್ಮ ಮಗಳು ಬಂದು ತೋರಿಸಿದಾಗ ತಲೆಗೆ ರಕ್ತ ಸೋರ್ತಾಯಿತ್ತು. ಅದಕ್ಕೆ ನೋಡಿದೆ, ಕಲ್ಲು ಅಲ್ಲೇ ಬಿದ್ದಿತ್ತು. ಆ ಕಲ್ಲು ತಗೊಂಡು ಪೊಲೀಸವ್ರಿಗೂ ತೋರಿಸಿದ್ದೀವಿ. ಅಲ್ಲಿಂದ ಡಾಕ್ಟ್ರ್ ಶಾಪ್ಗೆ ಹೋದ್ವಿ, ಅಲ್ಲೇ ಎಮರ್ಜೆನ್ಸಿ ಇದು ಮಾಡಿಸ್ಕೊಂಡು.
ಅವರ ಪ್ರಕಾರ ಕೆಲವು ದಿನದ ಹಿಂದೆ ದೇವಿಯ ದೇವಸ್ಥಾನದ ಮೇಲೆ ಕೊಳಚೆ ನೀರನ್ನ ಚೆಲ್ಲಿದ್ದ ದಾಖಲೆಗಳು ಆಗಿದ್ದಾವೆ, ಆದರೂ ನಾವು ಸಹಿಸಿಕೊಂಡಿದ್ದೆವು ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಘಟನೆ ನಡೆದಿದೆ ಅಲ್ಲಿ. ಈ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರು ಒಂದು ಟೆಂಟಲ್ಲಿ ವಾಸಿಸ್ತಾ ಇದ್ದಂಥ ಟೆಂಟನ್ನ ಇದೇ ಕಿಡಿಗೇಡಿಗಳು ಸುಟ್ಟಾಕಿದ್ದಾರೆ. ಏನಿದ್ರ ಅರ್ಥ? They are our brothers ಅನ್ನುವಂಥವರೆಲ್ಲ ಎಲ್ಲಿ ಹೋದ್ರು? ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಭಾಷಣ ಬಿಗಿಯುವ ಆಡಳಿತಾತ್ಮಕ ವ್ಯವಸ್ಥೆಯ ಒಳಗಿನ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲೋಗಿದ್ದಾರೆ? ಬಹುಸಂಖ್ಯಾತರಿಗೆ ಅವರ ಧಾರ್ಮಿಕ ಆಚರಣೆ ಮಾಡುವ ಹಕ್ಕು ಇಲ್ವೇ ಹಾಗಾದ್ರೆ? ಅದು ಎಂತ ನೋಡಿ, ಎಷ್ಟು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂತಂದ್ರೆ, ಎಲ್ಲಿ ಸಿ ಸಿ ಟಿ ವಿ ಇಲ್ವೋ ಅದೇ ಜಾಗವನ್ನು ಆಯ್ಕೆ ಮಾಡಿಕೊಂಡು ಕಲ್ಲು ತೂರಾಟ ಮಾಡಿದ್ದಾರೆ. ನೀರು ಬಾಟ್ಲನ್ನೇ ಎಸೆದಿದ್ದಾರೆ. ಒಮ್ಮೆ ಆ ನೀರು ಬಾಟ್ಲಲ್ಲಿ ಏನಾದರೂ ಕೆಮಿಕಲ್ಲು ಇತ್ಯಾದಿ ಆಸಿಡ್ ಏನಾದರೂ ಇದ್ದಿದ್ರೆ ಏನಾಗ್ತಿತ್ತು ಪರಿಸ್ಥಿತಿ? ಇವತ್ತು ನೀರು ಬಾಟ್ಲು, ನಾಳೆ ಇನ್ನೊಂದು. ಇದೇ ಜೆ ಜೆ ಆರ್ ನಗರ, ಜಗಜೀವನ್ ರಾಮ್ ನಗರದಲ್ಲಿ ಕೆಲವು ಕಾಲದ ಹಿಂದೆ ನಿಮಗೆ ನೆನಪಿದೆ, ಇವತ್ತು ಸ್ಟೇಷನ್ಗೆ ಭೇಟಿ ಹಾಕಲಿಕ್ಕೆ ಬಂದಂತ ಜಮೀರ್ ಅಹಮದ್ ಅದ್ಯಾರೋ ಅಪ್ರಾಪ್ತರನ್ನು ಬಂಧಿಸಿದ್ದಾರೆ, ಅವ್ರ ಹಿಂದೆ ಯಾರು ಇರಬಹುದು, ನಾನು ಡಿ I S ಪಿಗೆ ಹೇಳಿದ್ದೇನೆ, ನಾವೆಲ್ಲ ಬ್ರದರ್ಸ್ಗಳ ಹಾಗೆ ಬದುಕಿದ್ದೇವೆ ಅಂತ ಬೊಗಳೆ ಬಿಟ್ಟಿದ್ದಾರೆ. ಆದರೆ ತನ್ನ ಎರಡ್ ಸಾವಿರದ ಎಂಟರಿಂದ ಇವತ್ತಿನವರೆಗೂ ಯಾವುದೇ ರೀತಿಯ ಒಂದು ಘಟನೆಯೂ ಇಲ್ಲ ಆಗಿಲ್ಲ. ನನ್ನ ಕ್ಷೇತ್ರ ನಾವು ಸಹೋದರರಾಗಿ ಬದುಕ್ತಾ ಇದ್ದೇವೆ. ಇದೇ ಚಾಮರಾಜಪೇಟೆಯಲ್ಲಿ ಒಂದಿಷ್ಟು ಹಿಂದೂ ಕುಟುಂಬಗಳು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಹಾಡೆ ಹಗಲು ಈ ಮುಸ್ಲಿಂ ಜನಾಂಗದ ಪುಂಡು ಪೋಖರಿಗಳು ಬಂದು ಹೇಗೆ ಅಲ್ಲಿ ಅವರ ಕೈ ಎದೆಗೆ ಕೈ ಹಾಕ್ತಾರೆ, ಅವರಿಗೆ ಹೇಗೆ ಹಿಂಸೆ ಕೊಡ್ತಾರೆ ಅನ್ನೋದನ್ನ ವಿಡಿಯೋ ಮಾಡಿಬಿಟ್ಟಿದ್ರು. ಅದು ಬಹಳ ದೊಡ್ಡ ವೈರಲ್ ಆಗಿತ್ತು. ಇದೇ ಚಾಮರಾಜಪೇಟೆಯ ಜಮೀರ್ ಅಹಮದ್ ಅವರ ಕ್ಷೇತ್ರದಲ್ಲೇ ನಡೆದದ್ದು. ಕೆಲವು ಕಾಲದ ಹಿಂದೆ ಕೆಚ್ಚಲು, ದನವಿನ ಕೆಚ್ಚಲನ್ನ ಕತ್ತರಿಸಿ ಹಾಕಿ ರಕ್ತಸಿಕ್ತವಾದಂಥ ಭೀಭತ್ಸ ಘಟನೆ ನಡೆದದ್ದು ಇದೇ ಕ್ಷೇತ್ರದಲ್ಲಿ, ಇದೇ ಜೆ ಜೆ ಆರ್ ಬಡಾವಣೆಯಲ್ಲಿ, ಇದೇ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ. ಏನ್ ಮಾಡ್ತಾ ಇದ್ದೀರಿ? ಇದೇ ಮುಸ್ಲಿಂ ಸಮುದಾಯಕ್ಕೆ ಒಂದು ಪ್ರಶ್ನೆ ಕೇಳಬೇಕು ನಾನು. ನಿಮ್ಮ ಮಕ್ಕಳನ್ನು ಎಷ್ಟರ ಮಟ್ಟಿಗೆ ಬೆಳೆಸ್ತಾ ಇದ್ದೀರಿ? ಸಂಸ್ಕಾರ ಸಂಸ್ಕೃತಿ ಅನ್ನುವ ಪರಿಭೇದ ಪರಿಪಾಠ ಏನೂ ಇಲ್ವ ಅವರಿಗೆ? ಪುಂಡುಪೋಖರಿಗಳ ಹಾಗೆ ಬೆಳೆಸ್ತಾ ಇದ್ದೀರಾ? ಸಮಾಜದಲ್ಲಿ ಇದೇ ತರ ಕಲ್ಲೆಸೆಯಲಿಕ್ಕೆ ಅಥವಾ ನೀವು ಅನಾಹುತವನ್ನ ಮಾಡಲಿಕ್ಕೆ ಅವರನ್ನೇನು ಗೂಳಿಗಳ ಹಾಗೆ ಬಿಟ್ಟಿದ್ದೀರಾ? ಹಾಗಾದ್ರೆ ಯಾಕೆ ನೀವು ಈ ತರ ಮಾಡ್ತಿದ್ದೀರಿ? ಹೆತ್ತವರು ಬುದ್ಧಿ ಹೇಳ್ಬೇಕಾಗಿಲ್ವಾ? ಅಥವಾ ಜಮೀರ್ ಅಹಮದ್ ಅಂತವರು ಬರೇ ಓಟ್ಗಾಗಿ ಹೋಗ್ತೀರೋ, ಅಥವಾ ನಿಮ್ಮ ಜನಾಂಗದವರಿಗೆ ಒಂದು ಸಮ ಸಣ್ಣ ಮಟ್ಟದ ಕನಿಷ್ಠ ಮಟ್ಟದ ಸಾಮಾಜಿಕ ಬದುಕು ಅಂದ್ರೆ ಏನು, ಸಾಮಾಜಿಕ ಸಂಸ್ಕೃತಿ ಅಂದ್ರೆ ಏನು, ಬಹುಸಂ ಸಂಸ್ಕೃತಿಯಲ್ಲಿ ಏಕ ಸಂಸ್ಕೃತಿಯಾಗಿ ಬದುಕುವ ಬದುಕು ಅಂದ್ರೆ ಏನು? ಬರೇ ಬಾಯಲ್ಲಿ ಸಹೋದರರು ಸಹೋದರರು ಹಾಗೆ ಬದುಕ್ತಾ ಇದ್ದೇವೆ ಅಂತ ಹೇಳ್ಬಿಟ್ರಲ್ಲ. ಆ ಮಾಲಾಧಾರಿಗಳ ಮೇಲೆ, ಆ ಓಂ ಶಕ್ತಿಯವರ ಮೇಲೆ ಅವರ ಟೆಂಟಿಗೆ ಬೆಂಕಿ ಹಾಕ್ತೀರಿ, ಆ ನಮ್ಮ ದೇವಸ್ಥಾನ ನಮ್ಮ ನಂಬಿಕೆಯ ನೆಲೆಗೆ ಕಲುಷಿತ ನೀರನ್ನು ಎರಚ್ತೀರಿ, ಕಲ್ಲೆಸಿತೀರಿ, ಎಂಜಲುಗಿತ್ತೀರಿ. ಏನಿದು? ಯಾವ ಕರ್ಮಕ್ಕೆ ದೇಶವನ್ನು ವಿಭಜನೆ ಮಾಡಿದ್ದಾಗಾದ್ರೆ? ಬಹುಸಂಖ್ಯಾತರಿಗೆ ಇಲ್ಲಿ ಬದುಕುವಂತ ಅವಕಾಶ ಇಲ್ಲ ಅಂತಾದ್ರೆ, ಬದುಕುವ ಸಾಧ್ಯತೆ ಇಲ್ಲ ಅಂತಾದ್ರೆ, ಅಲ್ಪಸಂಖ್ಯಾತರು ಬಹುಸಂಖ್ಯಾತರನ್ನ ನಿಯಂತ್ರಿಸುವ ದೇಶ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ ಅಂತ ಆದ್ರೆ ಇಲ್ಲಿಯ ಹಿಂದೂಗಳಿಗೆ ಏನು ಬೆಲೆ ಇದೆ? ಯಾವ ಕರ್ಮಕ್ಕೆ ಈ ನೆಲದಲ್ಲಿ ಬದುಕಬೇಕು ಅವರು? ಇಂಥ ದುಸ್ಥಿತಿಗೆ, ದುರಂತಕ್ಕೆ ಕೊನೆಗೂ ರಾಜಕಾರಣ ಬಂದು ನಿಂತಿತ್ತು ಅಂತಾದ್ರೆ, ವೋಟ್ ಬ್ಯಾಂಕ್ ರಾಜಕಾರಣದ ಮುಂದೆ ನಮ್ಮ ಸಂಸ್ಕೃತಿ ಅಂತಿಲ್ಲ, ನಾವು ಬಹುಸಂಖ್ಯಾತರು ಅಂತಿಲ್ಲ, ನಮ್ಮ ದೇಶ ಅಂತಿಲ್ಲ, ನಮ್ಮದೇ ಹಿಂದೂ ದೇಶದಲ್ಲಿ ನಾವೇ ಒಂದು ಪಕ ಪರಕೀಯರಾಗಿ ಅನಾಥರಾಗಿ ಬದುಕ್ತಾ ಇದ್ದೇವೆ ಅಂತ ಆದ್ರೆ ನಮ್ಮ ಹಣೆ ಬರಕ್ಕೆ ಇನ್ನೇನು ಹೇಳೋಣ?
ಆ ಸಮಾಜದವರಿಗೆ ಹಾಗಾದ್ರೆ ತಮ್ಮ ಮಕ್ಕಳನ್ನ ಒಂದು ಸಂಸ್ಕಾರವಂತರಾಗಿ ಬೆಳೆಸಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆಯೂ ಇಲ್ಲವ? ಹಾಗಾದ್ರೆ ಈ ಕರ್ನಾಟಕ ಸರ್ಕಾರ ಆ ಲೆವೆಲ್ಲಿನ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದೆಯಾ? ಹಾಗಾದ್ರೆ ಈಗ ನಾವು ಇದೇ ಮಾತಾಡ್ತಾ ಅಥವಾ ಹಿಂದೂಗಳು, ಹಿಂದೂ ಸಂಘಟನೆಗಳು ನಾಳೆ ಬೀದಿಗಿಳಿದು ಪ್ರತಿಭಟನೆ ಮಾಡಿದರೆ ಅದಕ್ಕೆ ಬೇರೆಯೇ ವ್ಯಾಖ್ಯಾನ ಕೊಡುವಂಥ ಕೆಲಸವನ್ನ ಇದೇ ಎಡಪರ ಎಡಚರರು, ಬುದ್ಧಿಜೀವಿಗಳು, ಪ್ರಗತಿಪರರು, ಕಾಂಗ್ರೆಸ್ಸಿನ ಆಡಳಿತದಲ್ಲಿದ್ದಂಥವರು, ಕಾಂಗ್ರೆಸ್ಸಿನ ಶಾಸಕರು, ಮಂತ್ರಿಗಳು ಎಲ್ಲರೂ ಇದೇ ಅದನ್ನ ತಿರುಗಿಸಿ ಮಾತಾಡಲಿಕ್ಕೆ ಟ್ರೈ ಮಾಡ್ತಾರೆ. ಅಂದ್ರೆ ಸುರಕ್ಷಿತವಾಗಿ ನಮ್ಮ ನೆಲದಲ್ಲಿ, ನಮ್ಮ ಪ್ರದೇಶದಲ್ಲಿ ನಾವು ಧಾರ್ಮಿಕ ಆಚರಣೆ ಮಾಡುವಂಗಿಲ್ಲ. ಇವರು ರೋಡಲ್ಲಿ ನಮಾಜ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ನಮಾಜ್ ಮಾಡ್ಬೋದು, ಶಾಲೆಯಲ್ಲಿ ನಮಾಜ್ ಮಾಡ್ಬೋದು, ಬೇಕಾದ್ರೆ ಏರೋಪ್ಲೇನಲ್ಲಿ ನಾವು ರಮ ನಮಾಜ್ ಮಾಡ್ಬೋದು, ಏರ್ಪೋರ್ಟಲ್ಲೂ ರಮ ನಮಾಜ್ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅಲ್ಪಸಂಖ್ಯಾತರಾಗಿದ್ದಾಗಲೇ ಇಷ್ಟು, ನಾವು ಎಂಬತ್ತು ಪರ್ಸೆಂಟ್ಗೂ ಹೆಚ್ಚಿದ್ದಾಗಲೇ ನಮ್ಮ ಹಣೆ ಬರ ಹೀಗೆ. ಇನ್ನು ಏನಾದರೂ ಅದು ಉಲ್ಟಾ ಪಲ್ಟಾ ಆದ್ರೆ ಪರಿಸ್ಥಿತಿ ಏನಾಗ್ಬೋದು? ಬೇಡ, ಫಿಫ್ಟಿ ಪರ್ಸೆಂಟ್ಗೆ ಬಂದ್ರೆ ಏನಾಗ್ಬೋದು? ನಿರೀಕ್ಷೆಗೂ ಅದು ನಮಗೆ ದಕ್ಕಲಾರದ ಸ ಪರಮ ಸತ್ಯ, ಘೋರ ಸತ್ಯ ಅದು. ಈ ಕಾಫೀರರ ಸಂಸ್ಕೃತಿ, ಈ ದ್ವೇಷವನ್ನೇ ಉಗುಳುವ ಸಂಸ್ಕೃತಿ, ಹಿಂದೂಗಳು ಮತ್ತು ಹಿಂದುತ್ವ ಅಥವಾ ಹಿಂದೂ ಧರ್ಮ, ನಮ್ಮ ಆರಾಧನಾ ಸಂಸ್ಕೃತಿ, ನಮ್ಮ ನಂಬಿಕೆ, ಇವೆಲ್ಲವನ್ನ ಕಂಡ ಕಂಡಲ್ಲಿ ನಾವು ಅದನ್ನು ಸುಡ್ತೇವೆ, ಬೆಂಕಿ ಹಾಕ್ತೇವೆ, ಕೊಲ್ತೇವೆ ಅಂತ ಹೊರಡುವಂಥ ಈ ಸಂಸ್ಕೃತಿ ಭಾರತದ ಭವಿಷ್ಯವನ್ನು ಏನ್ ಮಾಡಿತು? ಪ್ರತಿಯೊಬ್ಬ ಹಿಂದೂಗಳು ಇದನ್ನು ಯೋಚನೆ ಮಾಡಬೇಕು. ಬಹುಸಂಖ್ಯಾತರಾಗಿ ನಾವಿಲ್ಲಿಯ ಮೂಲ ನಿವಾಸಿಗಳಾಗಿ, ಇದೇ ನೆಲದ ಮಕ್ಕಳಾಗಿ ನಮ್ಮ ಆಚರಣೆಗೆ, ನಮ್ಮ ಒಂದು ನಂಬಿಕೆ, ಪೂಜೆ, ಪುನಸ್ಕಾರ, ಮೆರವಣಿಗೆ, ರಥಯಾತ್ರೆ ಇಂಥದಕ್ಕೆ ಇಲ್ಲಿ ಅವಕಾಶ ಇಲ್ಲ ಅಂತ ಆದ್ರೆ ಅದರ ಮೇಲೂ ಕಲ್ಲೆಸೆತ, ಅದನ್ನು ಭಂಗಗೊಳಿಸುವ ಕೆಲಸವನ್ನ ಈ ಅಲ್ಪಸಂಖ್ಯಾತರು ಅಂತ ಘೋಷಿಸಿಕೊಂಡವರು ಮಾಡ್ತಾರೆ ಅಂತ ಆದ್ರೆ ನಾವು ಬಹುಸಂಖ್ಯಾತರಾದವರು ಏನ್ ಮಾಡಬೇಕು? ಅವರು ಮಾಡುವ ಸಂಧಾನವನ್ನು ಒಪ್ಕೋಬೇಕಾ? ಅವರು ಬಂದು ಏನೇ ಬೆಣ್ಣೆ ಹಾಗೆ ಮಾತಾಡುವ ಮಾತುಗಳನ್ನ ನಾವೆಲ್ಲ ಬ್ರದರ್ಸ್ಗಳು ಹಾಗೆ ಬದುಕಿದ್ದೇವೆ, ಏನ್ ಕರ್ಮ ಬದುಕಿದ್ದು? ಹಾಗೆ ಬದುಕಿದ್ದಾದ್ರೆ ಆ ಮಾಲಾಧಾರಿಗಳ ಮೇಲೆ, ಓಂ ಶಕ್ತಿಯ ತಂಡದ ಮೇಲೆ, ಆ ದೇವಸ್ಥಾನದ ಮೇಲೆ, ಅಥವಾ ಅಯ್ಯಪ್ಪ ಸ್ವಾಮಿಗಳು ಬದುಕಿ ಅಲ್ಲಿ ಮಲಗ್ತಾ ಇದ್ದಂಥ ಟೆಂಟ್ಗೆ ಬೆಂಕಿ ಹಾಕುವಲ್ಲಿವರೆಗೆ, ಕಲ್ಲೆಸೆಯುವವರೆಗೆ ಬರ್ತದೆ ಅಂತ ಆದ್ರೆ ಏನ್ ಮಾಡ್ಬೇಕು? ಯಾವ ಸಹೋದರತ್ವ, ಯಾವ ಸಾಮರಸ್ಯ, ಯಾವ ಶಾಂತಿಯ ತೋಟ?
ಅಧಿಕಾರ ನಿಮ್ಮ ಹತ್ರ ಇದೆ, ಪೊಲೀಸರು ನಿಮ್ಮವರು, ಈಗೆಲ್ಲವನ್ನು ಉಲ್ಟಾ ಪಲ್ಟಾ ಮಾಡ್ತೀರಿ. ಅಪ್ರಾಪ್ತರ ಮೂರು ಜನರನ್ನ, ಗತಿಗೋತ್ರ ಇಲ್ಲದೆ ಇದ್ದವರನ್ನ ಹಿಡಿದು ಒಳಗೆ ಹಾಕಿದ್ದೀರಿ. ನಿಜವಾದ ಅಪರಾಧಿಗಳು, ನಿಜವಾದ ಚಣ್ಣ ಇವರು ಏನು ಸಮಾಜ ಘಾತುಕರು, ಅವರು ಹೊರಗಡೆ ಇದ್ದಾರೆ. ಅವ್ರು ಇನ್ನೊಂದು ಕಡೆ ಕಲ್ಲು ಹೊಡಿಲಿಕ್ಕೆ ಕಲ್ಲು ಶೇಖರಿಸಿಟ್ಕೊಂಡಿದ್ದಾರೆ. ಆ ಅಕ್ಷತಾ ಅನ್ನುವಂಥ ಹುಡುಗಿ, ಸಣ್ಣ ಮಗು ಅದು, ಅದರ ತಲೆ ಒಡೆದಿದೆ. ಮನುಷ್ಯರ ನೀವು ರಾಕ್ಷಸರಿಗಿಂತ ಕಳಪೆ. ಇಂಥವರನ್ನು ಹೆಡೆಮುರಿ ಕಟ್ಟಿ ಒದ್ದು ಒಳಗಾಕಿ ಇವರಿಗೆ ನೇಣು ಶಿಕ್ಷೆ ಕೊಡ್ಬೇಕು ನಾಲ್ಕು ಜನರಿಗೆ. ಯಾವಾಗ ಸರಿ ಹೋಗ್ತದೆ? ಹಲ್ಕ ನನ್ನ ಮಕ್ಕಳು, ಯಾವ ಗ ದರಿದ್ರಕ್ಕಾಗಿ ಬದುಕ್ತಿದ್ದೀರಿ? ಯಾವ ಕರ್ಮಕ್ಕಾಗಿ ಬದುಕ್ತಿದ್ದೀರಿ? ಒಂದು ಸಮಾಜ ಅನ್ನುವಂಥದ್ದು ಪರಿಕಲ್ಪನೆ ಇಲ್ದೇನೆ ಇನ್ನೊಂದು ಸಮಾಜದ ಆಚ ಆಚರಣೆಯನ್ನ, ಆರಾಧನೆಯನ್ನ ಕನಿಷ್ಠ ಮಟ್ಟದಲ್ಲಿ ಸಹಿಸ್ಲಿಕ್ಕಾಗ್ದೇನೆ ಏನ್ ನಿಮ್ಮನೆಗೆ ಬಂದು ದೀಪ ಹಚ್ಚಿ ಅಂತಂದ್ರ, ನಿಮ್ಮನೆಗೆ ಬಂದು ದೇಣಿಗೆ ಕೇಳಿದ್ರ, ನಿಮ್ಮ ಬೀದಿಯಲ್ಲಿ ಏನಾದ್ರು ಮೆರವಣಿಗೆ ಮಾಡಿದ್ರ ಅವರು? ಸಾರ್ವಜನಿಕ ಜೀವನದಲ್ಲಿ ರೋಡ್ನಲ್ಲಿ ಮೆರವಣಿಗೆ ಹೋಗ್ಲಿಕ್ಕೂ ನಮಗೆ ಅವಕಾಶ ಇಲ್ಲ, ನಮಗೆ ಸ್ವಾಯತ್ತತೆ ಇಲ್ಲ, ನಮಗೊಂದು ಸ್ವಾತಂತ್ರ್ಯ ಇಲ್ಲ ಅಂತ ಆದ್ರೆ ಬಹುಸಂಖ್ಯಾತರ ಆದದ್ದು ಯಾವ ಕರ್ಮಕ್ಕೆ ನಾವು? ಬೇರೆ ದೇಶದಲ್ಲಿ ಅವರು ಬಹುಸಂಖ್ಯಾತರು, ಹಿಂದೂಗಳು ಅಲ್ಪಸಂಖ್ಯಾತರು, ಹಿಂದೂಗಳ ಮಾರಣ ಹೋಮ ಕ್ಷಣ ಕ್ಷಣಕ್ಕೆ ನಡೀತಾ ಇದೆ. ಅದೇ ನಮ್ಮ ದೇಶದಲ್ಲಿದ್ದಂಥ ಇದೇ ಮುಸ್ಲಿಮರು ನಾವು ಅಯುಷ್ಣಗಳು, ಅಯುಷ್ಣತೆ, ಇಂಟಾಲರೆನ್ಸ್, ನಮ್ಮ ಮೇಲೆ ದಾಳಿ ಆಗ್ತಾ ಇದೆ. ಯಾವ ದರಿದ್ರ ಬಾಯಿಗಳು ಹೇಳುದು ಅದನ್ನ, ದಾಳಿ ಆಗ್ತಾ ಇದೆ ಅಂತ? ದಾಳಿ ಆಗ್ತಾ ಇರೋದು ನಮ್ಮ ಮೇಲೆ, ದಾಳಿಕೋರರು ನೀವು. ಇತಿಹಾಸದಿಂದಲೂ ನೋಡ್ಕೊಂಡು ಬಂದಿದ್ದೇವೆ, ಇತಿಹಾಸದಿಂದಲೂ ಸಹಿಸ್ಕೊಂಡು ಬಂದಿದ್ದೇವೆ. ಪ್ರಜಾಪ್ರಭುತ್ವ ಸಂವಿಧಾನ ಅನ್ನುವಂಥ ನೆಲೆಯಲ್ಲೂ ಈಗಲೂ ಅದೇ ನಮ್ಮ ಕರ್ಮ. ಯಾಕೆಂತಂದ್ರೆ ಈ ದರಿದ್ರ ರಾಜಕಾರಣಿಗಳ ವೋಟು ಬ್ಯಾಂಕು, ಬಗ್ಗಿದವನ ತಲೆಯ ಮೇಲೆ ಮತ್ತೊಂದೆರಡು ಕಲ್ಲು ಜಾಸ್ತಿ ಇಲ್ಲಿ. ಅದೇ ಕತ್ತಿ ಖಡ್ಗ ಹಿಡ್ಕೊಂಡು ರಕ್ತಪಾತ ಮಾಡುವವರಿಗೆ ಇಲ್ಲಿ ಸಾಮಾಜಿಕ ಗೌರವ, ಮರ್ಯಾದೆ. ಇಂಥ ದುಷ್ಟಶಕ್ತಿಗಳ ವಿರುದ್ಧವೇ ಹೋರಾಟಕ್ಕೆ ಇಳಿದಂತ ಯೋಗಿ ಆದಿತ್ಯನಾಥ್ ಈ ಸೂಡೋ ಭ್ರಮಿತ ಕಳ್ಳ ಪೋಖರಿ ಜಾತ್ಯತೀತವಾದಿಗಳಿಗೆ ಅವರು ರಾಕ್ಷಸರಾಗಿ ಕಾಣ್ತಾರೆ, ಕೋಮುವಾದಿಯಾಗಿ ಕಾಣ್ತಾರೆ. ಇನ್ನೇನ್ ಮಾಡ್ಬೇಕು? ಇನ್ನೇನ್ ಮಾಡ್ಬೇಕು? ಬಹುಸಂಖ್ಯಾತರ ಮೇಲೆ ಸಂಪೂರ್ಣವಾಗಿ ಎರಗಿ ನಿಲ್ತೀರಿ ನೀವು, ಅವರನ್ನು ಮುಗಿಸ್ಲಿಕ್ಕೆ ಹೊರಡ್ತೀರಿ ಕಾಫಿರ್ರು ಅಂತ ಆದ್ರೆ ನಮ್ಮ ಆತ್ಮರಕ್ಷಣೆ ಮಾಡ್ಕೊಳ್ಳೋದು ಬೇಡವಾ? ನಮ್ಮ ಸಮಾಜವನ್ನು ರಕ್ಷಣೆ ಮಾಡೋದು ಬೇಡವಾ? ನಮ್ಮ ಸಂಸ್ಕೃತಿಯನ್ನು ರಕ್ಷಣೆ ಮಾಡೋದು ಬೇಡವಾ?
ಮೋದಿ ಅಂತವರು ಹನ್ನೊಂದು ವರ್ಷ ಅವಿಚ್ಛಿನ್ನವಾಗಿ ಆಡಳಿತ ಮಾಡಿದಂಥ ಈ ದೇಶದಲ್ಲಿ ಈಗಿನ ಪರಿಸ್ಥಿತಿಯೇ ಹೀಗಿದೆ. ಇನ್ನು ಇದೇ ದುಷ್ಟರಿಗೆ ಇಂಬು ಕೊಡುವಂಥ ಆಡಳಿತ ಬಂದ್ರೆ ಏನಾಗಬಹುದು ಅನ್ನುವಂಥದ್ದನ್ನ ಕನಿಷ್ಠ ಮಟ್ಟದಲ್ಲಿ ಯೋಚನೆ ಮಾಡಿ. ಮೈ ನಡುಗ್ತದೆ, ರಕ್ತ ಕುದೀತದೆ. ನಮ್ಮ ಮುಂದಿನ ಸಂತತಿಯ ಗತಿ ಏನು ಅಂತ ದಯವಿಟ್ಟು ಯೋಚನೆ ಮಾಡಿ. ಈ ನಮ್ಮ ಹಿಂದೂಗಳಿಗೂ ಅಷ್ಟೇ, ಇವರಿಗೆ ಬುದ್ಧಿ ಇಲ್ಲ, ಒಗ್ಗಟ್ಟಿಲ್ಲ, ಸಣ್ಣ ಸಣ್ಣ ಜಾತಿ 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 ಅಂತ ಸಾಯ್ತಾರೆ. ನಾವು ಹಿಂದೂಗಳಲ್ಲ ಅಂತ ಒಂದು ಕೆಲವರು ಆರ್ಭಟಿಸ್ತಾರೆ. ನಿಮ್ಮ ಮನೆಗೂ ಬರುತ್ತೆ ಒಂದಿನ, ನಿಮ್ಮ ಮನೆ ಹೆಣ್ಮಕ್ಳು ಕುತ್ತಿಗೆಗೂ ಕೈ ಹಾಕ್ತಾರೆ, ಎದೆ ಕೈ ಹಾಕ್ತಾರೆ, ಅವಾಗ ಗೊತ್ತಾಗುತ್ತೆ ಇದು ಯಾವ ದೇಶ, ಏನ್ ಕತೆ. ಆವಾಗ ನಿಮ್ಗೆ ಅರ್ಥ ಆಗತ್ತೆ, ಆದ್ರೆ ಲೇಟ್ ಆಗಿರುತ್ತೆ, ನೆನಪಿಟ್ಕೊಳ್ಳಿ. ಈಗಲಾದ್ರೂ ಹಿಂದೂಗಳು ಧ್ರುವೀಕರಣ ಆಗದೆ ಇದ್ರೆ, ಹಿಂದೂಗಳು ಒಂದಾಗದೇ ಇದ್ರೆ, ನಮ್ಮ ಎಲ್ಲ ಒಳಗಿನ ಸಣ್ಣ ಪುಟ್ಟ ಜಗಳ, ವೈಮನಸ್ಸು, ಮೇಲು ಕೀಳು ವೈರುಧ್ಯಗಳನ್ನ ಮೀರಿ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವು ಭಾರತಾಂಬೆಯ ಮಕ್ಕಳು ಅನ್ನುವಂಥ ಒಂದು ವಿಶಾಲ ಮನೋಭಾವದಲ್ಲಿ ನಾವು ಒಂದಾಗದೇ ಇದ್ರೆ ನಮ್ಮನ್ನ ಇವರು ಹಂಚಿ ಹರಿದು ಕಿತ್ತು ಮುಕ್ಕಿ ನಮ್ಮನ್ನು ಮುಗಿಸ್ತಾರೆ, ನೆನ್ಪಿಡಿ. ನಮಸ್ತೆ.